Hold, hold I'm hold? ತುಂಬ ಖುಷಿ ಇದೆ ಅಂದ್ರೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ತುಂಬ ಅನ್ಕೋತಾ ಇದ್ದೆ ಬಟ್ ಆಗಿರಲಿಲ್ಲ ಬಿಕಾಸ್ ಫಿನಾಲೆ ಇತ್ತು ಅದಾದಮೇಲೆ ತುಂಬಾ ಏನೇನೋ ಈವೆಂಟ್ಸ್ ಇತ್ತು ಸೊ ಫ್ಯಾಮಿಲಿ ಜೊತೆ ಅಂಡ್ ಫ್ರೆಂಡ್ಸ್ ಜೊತೆ ಬಂದಿದ್ದೀನಿ ತುಂಬಾ ಖುಷಿ ಆಯಿತು ಆ ಚಾಮುಂಡೇಶ್ವರಿ ದರ್ಶನ ಸಿಕ್ಕ ಬೇಡ ಚೆನ್ನಾಗಾಯ್ತು ಆಲ್ಸೋ ಜನದ ಪ್ರೀತಿ ರೇಂಜಿಗೆ ಇದೆ ಅಂತ ಗೊತ್ತಿರಲಿಲ್ಲ ಎಲ್ಲರೂ ಹೇಳೋರು ಅಂದ್ರೆ ತುಂಬಾ ಫಾಲೋ ಮಾಡಿದ್ವಿ ಬಿಗ್ ಬಾಸ್ ಅಂತ ಬಟ್ ಇಷ್ಟೊಂದು ಇಷ್ಟಪಡಿದ್ದಾರೆ ಅಂತ ಗೊತ್ತಿರಲಿಲ್ಲ ಸೊ ಆ ಒಂದು ಹೈ ಇರ್ ಇದ್ದೀನಿ ನಾನು ಇವಾಗ ಸತ್ಯಕ್ಕೆ ಕೋರ್ಸ್ ಯಾವಾಗಲೂ ಗ್ರೇಟ್ಫುಲ್ ಅಂದ್ರೆ ನಾವು ಶೋ ಒಪ್ಕೋಬೇಕಾರೆ ಅಥವಾ ಒಳಗಡೆ ಆಟ ಆಡ್ಬೇಕಾದ್ರೆ ನಮ್ಗೆ ಗೊತ್ತಿರಲಿಲ್ಲ ಜನ ಇಷ್ಟೊಂದು ಇಷ್ಟಪಡ್ತಾರೆ ಇಷ್ಟೊಂದು ನೋಡ್ತಾ ಇದಾರೆ ಅಂತ ನಮ್ಗೆ ಗೊತ್ತೇ ಇರಲಿಲ್ಲ ಹೊರಗಡೆ ಬಂದಾಗ ಅವ್ರು ನಮ್ಮ ಜೊತೆ ಮಾತಾಡಿದಾಗ ಪ್ರತಿಯೊಂದು ಡೀಟೇಲ್ ಹೇಳಿದಾಗ ಎಷ್ಟು ಖುಷಿ ಆಗುತ್ತೆ ಅಂದ್ರೆ ಒಂದು ಪಾತ್ರ ಆಗಿ ಮೆಚ್ಕೊಂಡಿದ್ದವರು ಈಗ ನಮ್ಮನ್ನ ನಾವು ನಮ್ಮ ವ್ಯಕ್ತಿತ್ವ ನೋಡಿ ನಮ್ರತಾ ಹೀಗೆ ನಮ್ಮೂ ಹಾಗೆ ನಮ್ಮ ಅಂತ ಮನೆ ಮಗಳ ತರ ಅದು ತುಂಬಾ ಖುಷಿ ಆಗ್ತದೆ ಆಶೀರ್ವಾದ ಹೌದು ಹೌದು ನಾವು ಒಳಗಡೆ ಇದ್ದಾಗಲೇ ಇದು ಆಕ್ಚುಲಿ ರಕ್ಷಾ ಪ್ಲಾನ್ ಇದು ಸೊ ಅವ್ನು ನನ್ನ ತಮ್ಮ ಅಂಡ್ ನನ್ನ ಅಣ್ಣ ಅಂದ್ರೆ ಇಟ್ ಇಸ್ ವಿನಯ್ ಸೊ ಎಲ್ಲರೂ ಫ್ಯಾಮಿಲಿ ಸೇರ್ಕೊಂಡು ಬಂದಿದೀವಿ ಸೊ ಒಳಗಡೆ ಅಷ್ಟೇ ಅಲ್ಲ ನಾವು ಕ್ಯಾಮೆರಾಗೋಸ್ಕರ ಯಾವ್ದನ್ನು ಫೇಕ್ ಮಾಡಲಿಲ್ಲ ಹೊರಗಡೆ ಕೂಡ ನಮ್ಮ ಬಂಡಿಂಗ್ ಇಷ್ಟು ಚೆನ್ನಾಗಿರುತ್ತೆ ಆ್ಯಂಡ್ ಕೋರ್ಸ್ ಇನ್ನೂ ತುಂಬ ಟ್ರಾವೆಲ್ ಮಾಡೋದಿದೆ ತುಂಬ ದೇವಸ್ಥಾನಗಳಿಗೆ ವಿಸಿಟ್ ಹಾಕೋದಿದೆ ಆ್ಯಂಡ್ ಇನ್ನೂ ತುಂಬ ಜನನ ಮೀಟ್ ಮಾಡೋದಿದೆ ಸೊ ಎಲ್ಲ ಒಟ್ಟಿಗೆ ಮಾಡೋಣ ಅಂತ ಅಂದ್ಕೊಂಡಿದ್ವಿ ನೋಡೋಣ ಥ್ಯಾಂಕ್ ಯು ಸೊ ಮಚ್ ಥ್ಯಾಂಕ್ಸ್ ಎಲ್ಲ